Jungle. Audio Jungle.
Sira taluk ಬರಗೂರಿನಲ್ಲಿರುವ ದಿ ಫ್ಲಾರೆನ್ಸ್ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಗೋಣಿಹಳ್ಳಿ ಬಸವರಾಜ್ ಅವರ ಸಮಾಜಮುಖಿ ಸೇವೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರುವ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಏಕದಂತ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸನ್ಮಾನವನ್ನು ಮಾಡಲಾಯಿತು. ಇನ್ನು ಇದೇ ವೇಳೆ ಬಸವರಾಜ್ ಅವರು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಅವರು, ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ನನ್ನ ಕೈಲಾದ ಮಟ್ಟದಲ್ಲಿ ಸೇವೆ ಮಾಡಿದ್ದೇನೆ, ಅದು ನನಗೆ ಏನು ಅನ್ನಿಸುತ್ತಿಲ್ಲ. ಅವರ ಸನ್ಮಾನವನ್ನು ನಾನು ಖುಷಿಯಿಂದ ಸ್ವೀಕರಿಸುತ್ತೇನೆ ಎಂದು ಇದೇ ವೇಳೆ ತಮ್ಮ ಖುಷಿ ಹಾಗೂ ಅವರ ವ್ಯಕ್ತಿತ್ವವನ್ನು ಹಂಚಿಕೊಂಡರು.
ಹೊಳಿತಿರ್ತಕ್ಕಂಥದ್ದು. ನಾನು ಏನು ಮಾಡಿದ್ದೀನಿ ಅಂತ ನನಗೇನು ಅನ್ನಿಸ್ತಿಲ್ಲ. ಅವರ ಅಭಿಮಾನಕ್ಕೆ ನಾನು ಆ, ಚಿರಋಣಿಯಾಗಿದ್ದೇನೆ. ಅವರು ಬರಗೂರು ಗ್ರಾಮದಲ್ಲಿ ಯಾವುದೇ ರೀತಿಯ ಆ, ಪ್ರಗತಿಪರ ಕೆಲಸಗಳನ್ನು ಮಾಡಿದರೂ ಕೂಡ ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ. ನನ್ನ ಸಹಕಾರ ಸಂಪೂರ್ಣವಾಗಿ ಅವರಿಗೆ ಇದ್ದೇ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅವರೆಲ್ಲ ಒಂದು ರೀತಿಯಲ್ಲಿ ಒಗ್ಗಟ್ಟಾಗಿ ಯಾವುದೇ ರೀತಿಯ ಜಾತಿ, ಧರ್ಮ, ಆ, ಮೇಲು ಕೀಳು ಎನ್ನುವಂತಹ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದೇ, ಮಾ ಕುವೆಂಪುರವರ ಸಂದೇಶದಂತೆ ಮಾನವ ಜಾತಿ ತಾನೊಂದೇ ಒಲಂ ಎಂಬುವಂತಹ ಸಂದೇಶದ ಆ, ಮೇರೆಗೆ ಎಲ್ಲರೂ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದೊಂದು ಒಗ್ಗಟ್ಟು, ಅವರಲ್ಲಿರ್ತಕ್ಕಂಥ ಒಂದು ಆತ್ಮೀಯತೆ ನನಗೆ ಹೃದಯ ತುಂಬಂತು. ಹಾಗಾಗಿ ಈ ಒಂದು ಸನ್ಮಾನಕ್ಕೋಸ್ಕರ ಅವರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ಸಹಕಾರ ನಿಮ್ಮೊಂದಿಗಿದೆ, ನಾನು ಸದಾ ನಿಮ್ಮ ಒಟ್ಟಿಗೆ ಇರ್ತೀನಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ದಿನ ನಾವು ಆ, ಫ್ಲಾರೆನ್ಸ್ ಶಾಲೆಯ ಆ, ಸಂಸ್ಥಾಪಕರಾದ ಬಸವರಾಜಣ್ಣವ್ರಿಗೆ ಆ, ಬರಗೂರು ಗ್ರಾಮಸ್ಥರಿಂದ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಯಾಕೆ ಈ ಸನ್ಮಾನ ಮಾಡ್ತಾ ಇದ್ದೀವಿ ಅಂತಂದರೆ, ಬರಗೂರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆ, ನಡೆದ್ರೂ ಸಹ, ಜೊತೆಗೆ ಯಾವುದೇ ರೀತಿ ಕಷ್ಟಗಳು ಬಂದರೂ ಅವ್ರ ಹತ್ರ ನಾವು ಹೇಳ್ಕೊಂಡಾಗ ಅವರು ಕೈ ಎತ್ತಿ ಕೊಡೋದ್ರಲ್ಲಿ ಮುಂದಿರ್ತಾರೆ. ಹಾಗಾಗಿ ಆ ಒಂದು ಚಿರಋಣಿಗೆ ನಾವು ಇವತ್ತು ಅವ್ರನ್ನ ನೆನಪಿನ ಗ್ರಾಮಸ್ಥರ ಪರವಾಗಿ ಮಾಡ್ತಾ ಇದ್ದೀವಿ. ಅವ್ರಿಗೆ ನೂರು ವರ್ಷ ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ.
ಬೇಡಪ್ಪ ನನಗೆ.